ಮೊನ್ನೆ ಶಾರದಾ ಮದ್ವೆಗೆ ಹೋಗಿದ್ದಲ್ಲೇ, ಯಾವಾಗ ಬಂದೆ?
ಏ ನೆನ್ನೆ ಸಾಲೇನೆ ಕತ್ಲಾಗಿ ತಾಲೆ ಎಂಟು ಗಂಟೆನ ಒಂಬತ್ತು ಗಂಟೆ ಇರ್ಬೇಕೇನ, ಅವಾಗ ಬಂದ್ವಿ. ಅವನ ಆ ಬಸ್ ನಾನು ಅಲ್ಲೆಲ್ಲ ಯಾವ್ದೋ ಊರಿಗಿಂದ ಸುತ್ತ ಹಾರ್ಕೊಂಡು ಹಂಗ ಆಸಿ ಬರೋ ಹೊಟ್ಟತ್ತಿಗೆ ಕತ್ಲಾತ ಹೋಗತ್. ನಾವ್ ಯಾಕನ ಬಂದ್ವಿ ಅನ್ಸಿತ್ತ ಬಸ್ನಾಗೆ, ತೀರ ಎದ್ದ ಎದ್ದು ಬಂದ್ರು ಬತ್ತಿದ್ವಿ ಮಂಗಾತು.
ಯಾರ್ದು ಮದ್ವೆ ಆಗಿದ್ದು?
ಏ ಕೊಟ್ಟಿಗೆ ಎಲ್ಲ ನಮ್ಮ ಅತ್ತೆ ಐತಲ್ಲ ಸಣ್ಣತ್ತೆ, ಅವ್ರ ತಮ್ಮನ ಮಗಳದು. ಅವ್ರೇ ನಮ್ಗೇನ್ ಅಷ್ಟೇನ್ ಪರಿಚಯ ಇರ್ಲಿಲ್ಲ, ತೀರ ಬಂದಿದ್ರಲ್ಲ ಮಂತಕ್ಕೆ ಹುಡಿಕೊಂಡು ಕರಿಯಕ್ಕೆ ಅಂತಾನ ಮೀರಾ ಮೀರಾ ಹೇಳೋಗಿತ್ತು ಪಾಪ ಅಣ್ಣಯ್ಯ. ಅದಕ್ಕೆ ನಮ್ಮಯ್ಯಪ್ಪ ಏ ಹೋಗ್ ಬರೇ ಅತ್ತ ತೀರ ಬಂದ್ ಪಾಪ ಅಲ್ಲಿದ್ದ ಅಷ್ಟು ದೂರದಿಂದ ಬಂದ್ ಕರ್ದೇವ್ರೆ ಅಂತ ಅಂತ ಅದಕ್ಕೆ ಹೋಗಿದ್ದೆ.
ಗಂಡಿಂದ ಯಾವ ಊರು, ಏನ್ ಕೆಲಸ ಮಾಡ್ತಾನಂತೆ?
ಏ ಅವ್ರದ್ದು ಯಾವ್ರಾಗ ಗೊತ್ತಿಲ್ಲ, ಇವಾಗ ಬೆಂಗಳೂರಾಗ ಐತಾರಂತೆ. ಬೆಂಗಳೂರಾಗೆ ಮನೆ ಕಟ್ಕೊಂಡ ಇದಾರಂತೆ, ಒಂದ್ ಎರಡು ಬಿಲ್ಡಿಂಗ್ ಇದಾವಂತೆ. ಆ ಹುಡುಗ ಇಂಜಿನಿಯರ್ ಅಂತೆ, ಯಾವ್ದ ಇದಕ್ಕೆ ಹೋಗ್ತಾನಂತೆ ಫ್ಯಾಕ್ಟ್ರಿಗೆ. ಎಷ್ಟೋ ಒಂದ್ ಲಕ್ಷನೋ ಎಷ್ಟೋ ಸಂಬಳ ಕೊಡ್ತಾರೆ ಅಂತ ಹೇಳ್ತಿದ್ರಮ್ಮ ಅಲ್ಲಿ.
ಹೌದೇನಿ, ಒಂದ್ ಲಕ್ಷ ಸಂಬಳನ? ಅಬ್ಬಬ್ಬಬ್ಬಬ್ಬ, ಬೆಂಗಳೂರಾಗ ಸ್ವಂತ ಮನೆ ಕಟ್ಸ್ಕೊಂಡಿದಾರ ಅವರು.
ಏ ಬರೀ ಸ್ವಂತ ಮನೆ ಕಟ್ಟಿಸ್ಕೊಂಡಿರೋದಲ್ಲ, ಅವ್ರ ಇರಾಕ್ ಒಂದು ಅರಮನೆ ಇದ್ದಂಗ ಐತೆ ಅವ್ರು ಕಟ್ಟಿಸ್ಕೊಂಡಿರೋದು, ಅವ್ರು ಇರೋದು ಇವಾಗ. ಅದು ಅಲ್ದೇನೆ ಅಲ್ಲೆಲ್ಲ ಮೊಗ್ಲಾಗೇನೆ ಎರಡು ಬಿಲ್ಡಿಂಗ್ ಕಟ್ಸ್ಯಾರಂತೆ, ಕೊಡ್ಸಿ ಬಾಡಿಗೆ ಕೊಟ್ಟಾರಂತೆ, ಅದು ಮೂರ್ ಅಫ್ಟಿಯರು. ಆದ್ರೆ ಏನ್ ಮಾಡ್ತೀವಿ, ಹುಡುಗಗೂ ಹುಡುಗಿಗೂ ಆರ್ಗೆನೆ ಆಗಲ್ಲ ಕಣಕ.
ಯಾಕೆ ಹಂಗಂತಿ? ಯಾಕೆ ಹುಡುಗಿಗೆ ಏನಾಗೈತಿ? ಚೆನ್ನಾಗಿಲ್ಲ ನೋಡಕ್ಕೆ?
ಏ ಒಂದೀಟು ಸೆನಕಿಲ್ಲ, ಕರ್ರಗೊಳ್ಳೆ ದಪ್ಪ ಭೂತಪ್ಪಾಗ್ಯದಾನೆ ಅವನು. ಆಪಿಲ್ ನೋಡಿದ್ರೆ ಹಾಲಿನ ಕೆನೆ ಇದ್ದಂಗೆ ಅದಾಳೆ, ಹಂಗೆ ತೆಳ್ಳಗ ಹಂಗೆ ಬೊಳಕಂಗದಾಳೆ. ಹೋಗಿ ಹೋಗಿ ಅಂತನಿ ಕೊಟ್ಟಾರಲ್ಲಕ್ಕ.
ಆಪಿಲ್ ಅದನ್ನ ಹೆಂಗ್ ಒಪ್ಕೊಂತಿ ಅಂತನ್ನ?
ಹೆಂಗ್ ಒಪ್ಕೊಂತಂದ್ರೆ ದುಡ್ಡು ಆಸ್ತಿ ಇಲ್ವೇ ಗಂಡಿಂದ ಅದಕ್ಕೆ ಒಪ್ಕೊಂಡವ್ರೆ. ಅವ್ರೇನೆಲ್ ಕೊಡಾರಿಲ್ಲ ಅಂದ್ರೆ ಅಂತನಿಗೆ ದುಡ್ಡು ನೋಡ್ ಕೊಟ್ಟಾರ ಅಷ್ಟೇನೆ.
ಅದು ಸರಿನೇ ತಕ, ಈಗಿನ ಕಾಲದ ಹುಡ್ಗಿರೇನು, ಹುಡ್ಗ ಕರ್ರಗನ ಇರ್ಲಿ ಹೆಂಗನ ಇರ್ಲಿ, ಹೊಟ್ಟೆಲಿ ಮನೆ ಕಡೆಗೆ ಆಸ್ತಿ ಚೆನ್ನಾಗಿರ್ಬೇಕು, ಸಂಬಳ ತರಬೇಕು ಲಕ್ಷ ಲಕ್ಷನ, ಅವನ್ನೇ ನೋಡೋದು, ಕಾರ್ ಇಕ್ಕೊಂಡಿರ್ಬೇಕು ಓಡಾಡಕ್ಕೆ.
ಹ್ಞೂ ಕಣಕ, ಮಸ್ತಾಗೆ ಚೆನ್ನಾಗಿರೋ ಹುಡುಗರೇ ಬಂದಿದ್ರಂತೆ ಇವಳು ನಮ್ಮ ಮದುವೆ ಮಾಡ್ಕೊಬೇಕಂತ. ಅವ್ರಿಗೆಲ್ಲ ಆಸ್ತಿ ಇರ್ಲಿಲ್ಲ ನೋಡು, ಅದಕ್ಕೆ ಯಾರನ್ನೂ ಒಪ್ಕೊಂಡಿಲ್ಲ. ಇವನೊಳ್ಳೆ ಭೂತಪ್ಪಾಗ್ಯಾನೆ, ಇವನ್ ತಾಗೆ ಚೆನ್ನಾಗಿ ಆಸ್ತಿ ಐತೆ, ಒಂದ್ ಲಕ್ಷ ರೂಪಾಯಿ ಸಂಬಳ ತಂಬ್ತಾನೆ, ಕಾರಿ ಕೆಣೆನೆ ಅಂತಾನ ಮದ್ವೆ ಆಗೈತೆ ಪಿಳ್ಳಿ. ಅಯ್ಯ ಅದೇನ್ ಜನನ ಅಲ್ಲ, ಒಂದೀಟು ಗಂಡು ಹೆಣ್ಣು ಒಂದೀಟು ವಾರ್ಗೆನ ಆಗ್ಬೇಕಾ ಬೇಡವಾ? ನೋಡಿರೋಳೇನೆ ಅಪ್ಪಯ್ಯ ಮಗಳು ಈ ಕಣ ಕಾಣ್ತಾವು. ಈ ಕಾಲದಾಗೆ ದುಡ್ಡಿಗಿರೋ ಬೆಲೆ ಮನ್ಸರಿಗಿಲ್ಲ ಕಣಕ. ಹಾ
ಹಾ ಈಗ ಹೇಳ್ದೆ ನೋಡು, ಅದ್ ನೀನು ಹತ್ತು ಸರಿ ಹೇಳಿದ್ರು ಏನು ತಪ್ಪಾಗಲ್ಲ. ಈ ಕಾಲನೇ ಹಂಗೆ ದುಡ್ಡಿನ ಮೇಲೆ ನಿಂತೈತಿ. ಹಾ ದುಡ್ಡು ಅಂದಿದ್ರೆ ನಿನ್ಗೆ ಯಾಂತನಿಗೆ ಬೇಕಾದ್ರೂ ಏನು ಕೊಡ್ತಾರೆ. ಹಾ ಯಾರು ಇವಾಗ ಮನುಷ್ಯರಿಗೆ ಮನುಷ್ಯತ್ವಕ್ಕೆ ಯಾರು ಬೆಲೆ ಕೊಡಲ್ಲ ಈ ಕಾಲದಾಗೆ. ದುಡ್ಡಿಗಿರೋ ಬೆಲೆ ಯಾತಿದಕ್ಕೂ ಇಲ್ಲ.
ಅಲ್ಲಿಗನೆ ಯಾಕೆ ಹೋಗ್ತೀಯಮ್ಮ? ನಮ್ಮೂರಾಗೆ ತಕೊಳಮ್ಮ. ಆ ಗಿಡ್ರಂಗಣ್ಣನ ಮಗಳು ಆ ಹುಡ್ಕ ಕೊಟ್ಟಿರೋದು ಹೆಂಗಿದಾನೆ ಹುಡ್ಗ? ಕರ್ರಗೆ ಅವಳ ಗಿಡ್ಡಕ್ಕೆ ಇದ್ದಾನೆ. ಆ ಪಿಳ್ಳೆ ಹಂಗೇನೆ ಅಂತ ಆಸನಕೈತೆ ಹಂಗೆ ತಿದ್ದಿದ್ದು ಗೊಂಬೆಗೈತೆ ಹಂಗೇನೆ. ಅಂತ ತಗೊಂಡೋಗಿ ಎಂತರಿ ಕೊಟ್ರ ನನ್ನ ಮಕ್ಕಳು. ಥು, ಅಯ್ಯೋ ಹೋಗತ್ತ. ಆ ಕಿಸ್ ನೋಡಿರ್ ಒಂದಿಟ್ಟು ಬೆಳ್ಳು ಕಾಣಲ್ಲ ಅಯ್ಯಪ್ಪ, ಹಂಗ ಇದ್ದಾನೆ. ಅಯ್ಯೋ, ನೀನ್ ನೋಡಿರಿ ಏನಂತೀಯಮ್ಮ. ಬಾರೇ ರತ್ನಮ್ಮ, ಯಾವಾಗ ಬಂದು ಊರಿಂದನ? ಬಾ ಕುಕ್ಕ ಬಾ.
ನಮ್ಮ ಊರಾಗೆ ಮುಂದಿನ ಮಂಗಳವಾರ ದೇವ್ರು ಮಾಡ್ತಾರ, ಅದಕ್ಕೆ ಕರ್ದೋಗೋಣ ಅಂತ ಬಂದೆ. ಚೆನ್ನಾಗಿದ್ದೀನಕ್ಕ?
ಬಾರೆ ಕುಕ್ಕ ಬಾರೆ, ಕಾಪ್ಕಿಕ್ಕಿನಿ ಒಂದಿಟ್ಟು ಕುಡ್ದು ಹೋಗಿ ಅಂತೆ. ಈಗಳೇ ಆ ಗಿಡ್ರಂಗಣ್ಣನ ಮಗಳನ್ನ ಇವ್ರೂರ್ಗೆ ಕೊಟ್ಟಿರೋದು, ಕೇಳ್ಬೇಕಾರೆ ಹುಡುಗಿ ಹಂಗಿದ್ದಾನೆ ಅಂತ. ಏ ನೀನ್ ನೋಡಿರಂತ ಬಿದ್ ಬಿದ್ ನೋಗ್ತೀಯ.
ಯಾರು ಸವಿತಾನೆ? ನಮ್ಮೂರೇನೆ? ಯಾಕೆ ಏನಾತವಳಿಗೆ?
ಏ ಏನಿಲ್ಲ ಕಣೆ, ಅವಳ ಮದ್ವೆ ಆಗನಲ್ಲ ಅವಳ ಗಂಡ ಒಳ್ಳೆ ಭೂತಪ್ಪಗನ್ ಕರ್ರಗೆ, ಅವಳು ನೋಡಿರೆ ತೀಡಿದ್ ಗೊಂಬೆ ಆಗಿದ್ಲು ಅಂತ ಹೇಳ್ತಿದ್ದೆ ನಾನು ಇವಳಿಗೆ. ಅವ್ರ ಮನೆ ಕಡೆಗೆ ಆಸ್ತಿ ನೋಡಿ ಕೊಟ್ಟವ್ರೆ ಅಂತ ಮಾತಾಡ್ತಿದ್ವಿ, ಅದಕ್ಕೆ ಹೇಳ್ದೆ ನಿಮ್ಮೂರಲ್ವೇ ಅವ್ರದ್ದು ಅಂತಾನ.
ಹ್ಞೂ ನಮ್ಮೂರೇ ಕಣಕ್ಕ, ನಾವು ನೋಡ್ತಿರ್ತೀವಲ್ಲ, ಯಾದಾಗ ಬೈರಂಗ್ ನೋಡ್ತೀಯ. ಅಪ್ಪ ನೋಡಿದ್ರೆ ಒಳ್ಳೆ ಓ ನಗು ಬರುತ್ತೆ. ಇವಳು ನೋಡಿದ್ರೆ ಎಷ್ಟ್ ಚೆನ್ನಾಗಿದ್ದಾಳೆ, ತಗೊಂಡೋಗ ಅಂತಾನೆ ಕೊಟ್ರು. ಏ ಹೋಗತ್ತ, ಗನವಾಗಿ ಅಂತಿಂತಾರೋ ಬಂದಿದ್ರು, ಅವ್ರಿಗೆ ಕೊಡ್ಬೋದಾಯ್ತು. ಅವನು ಒಳ್ಳೆ ಕರ್ರಗ್ ಭೂತಪ್ಪ ಆಗ್ಯವನೆ. ಹೌದೇ ನಂಗ ಸಖತ್ ಶ್ರೀಮಂತ್ರಂಗಾರ ಅವರು. ಹ್ಞೂ ನಮ್ಮೂರಾಗೆ ಅವ್ರ ಶ್ರೀಮಂತರು ಯಾರು ಇಲ್ಲಮ್ಮ. ಹಂಗ ಇದ್ದಾರೆ, ಕಾರ್ ಬೇರೆ ಇಕ್ಕೊಂಡಾರೆ. ನಮ್ಮೂರಾಗೆ ಯಾರು ಕಾರ್ ತಂದಿಲ್ಲ, ಅವರೇ ಫಸ್ಟ್ ತಂದಿರೋದು. ಅಯ್ಯೋ ಅಯ್ಯೋ ನೋಡ್ಬೇಕು ಅಲ್ಲಿ ಅವಳನ್ನ. ಹಾ ದುಡ್ಡೈತೆ ಅಂತ ಮೆರಿಯದ. ಏನ್ ದಿನ ಹಂಗೆ ಮೇಕಪ್ ಇಲ್ಲದ ಹೊರಕ್ ಬರಲ್ಲ. ಹಾ ತುಟಿಗ್ ಲಿಪ್ಸ್ಟಿಕ್ ಒಂದ್ ದಿನ ತಪ್ಪಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ವಾರಕ್ಕೊಂದ್ಸರಿ ಬ್ಯೂಟಿ ಪಾರ್ಲರ್ಗೆ ಹೋಗೋದು, ಅಬ್ಬಬ್ಬಬ್ಬ ವಾರಕ್ಕೊಂದ್ಸರಿ ಶಾಪಿಂಗು, ಪಿಕ್ಚರ್ಗೆ ಹೋಗೋದು, ಏನ್ ಹೇಳ್ತಿ ಹೇಳ ಅವಳ. ದುಡ್ಡೈತೆ ಅಂತ ಮೆರಿತಾಳ ಹಂಗೇನೆ. ಆ ಗಂಡುಗಂತೂ ಒಂದೀಟನ ಮರ್ಯಾದೆ ಕೊಡಲ್ಲ. ಹಾ ಅವಳಿಂದ ಅವನು ಹೋಗ್ಬಿಡ್ಬೇಕು ಬಾಲ್ ಹೋದಂಗೆ. ಒಂಥರ ಗುಲಾಮಿ ಇಕ್ಕೊಂಡಂಗೆ ಇಕ್ಕೊಂಡವಳೆ. ಅವನಿನ್ನೇನ್ ಮಾಡ್ತಾನ ಪಾಪ, ಹೋಗ್ತಾನ ಸುಮ್ಮನೆ. ಒಳ್ಳೆ ಸಾಧು ಇದ್ದಂಗ ಇದ್ದಾನೆ ಅವನೊಳ್ಳೆ ಎಕರ್ ಪಾಕ್ರ ನಂಗೆ. ಫೋನು ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ತಗೊಂಡವಳೆ. ಅಯ್ಯಯ್ಯಪ್ಪ, ಏನ್ ಫೋನ್ ಹಿಡ್ಕೊಂಡು ಯಾವಾಗ್ಲೂ ಅದು ತಿಂದಿತ್ತ ಇದು ತಿಂದಿತ್ತ. ಒಂದು ಅಂಗಡಿಗೆ ಹೋದ್ರು ಫೋನ್ ಹಿಡ್ಕೊಂಡು ಹೋಗೋದೆ, ಒಂದು ನೀರ್ ಕಡಿಗೆ ಹೋದ್ರು ಫೋನ್ ಹಿಡ್ಕೊಂಡು ಹೋಗೋದೆ. ಏನ್ ಹೇಳ್ತಿ ಹೋಗತ್ತ. ಊರಾಗೆಲ್ಲ ನೋಡಿ ಅಂತೂ ಅವಳನ್ನಂತೂ ಬೈ ಕೆಂಪಿರ್ತಾರೆ, ಇವಳೇನ್ ಸೀಮೆಗಿಲ್ಲದ ಫೋನ್ ಹಿಡ್ಕೊಂಡು ಹೇಳೆ ನಮ್ಮಂಗೆ ಊರಾಗೆಲ್ಲ ಸು ಹಿಡ್ಕೊಂಡು ಸುತ್ತರಿತಾಳೆ ಹಂಗೇನೆ ಅಂತಾನ. ಅದಕ್ಕೆ ಮತ್ತೀಗ ಇಂಥ ಶೋಕಿಗಳೆಲ್ಲ ಮಾಡಕ್ಕೆ ಮತ್ತೀಗ ಅವಳು ಒಳ್ಳೆ ದುಡ್ಡಿರನ್ ನೋಡಿ ಮದ್ವೆ ಆಗಿರೋದು. ಹಾ ಅವಳು ಬಾಳ್ ಮಾಡಾಳಾಗಿದ್ರೆ ಯಾರನ್ನ ಚೆನ್ನಾಗಿರನ್ನ ವಾರ್ಗ್ಯಾಗನ್ನ ನೋಡಿ ಮದ್ವೆ ಆಗಳು. ದುಡ್ಡಿನ ಮೇಲೆ ಬಿದ್ದಾಳು ಅಷ್ಟೇ ಅವಳು. ಅದಕ್ಕೆ ಮತ್ತೆ ಇವಾಗ ಕೊಚ್ಕೊಂತಾಳೆ ದುಡ್ಡು ತಗೊಂಡು. ದುಡ್ಡು ನೋಡಿ ಅವಳು ಮದ್ವೆ ಆಗಿ ಹೋಗ್ಯಾಳ ಅಂದ್ರೆ ಅವಳೇನ್ ಬಾಳ್ವೆ ಮಾಡ್ಕೊಂಡ್ ತಿಂಬಲ್ ಬಿಡು ಸ್ಯಾನೆ ದಿನ ಅವನ ಜೊತೆಗೆ. ಹಾ ಯಾವನಾನ ಸಿಕ್ಕಿದ್ರೆ ಸರಿ ಅದನು, ಅವನ್ಕಿನ್ನ ಸ್ಯಾನೆ ದುಡ್ಡಿರೋನು, ಅವನಿಗೆ ಕೈ ಕೊಟ್ಟು ಓಡಾಕ್ತಾಳ ಅಷ್ಟೇ ಅವಳು. ಏ ಅವಳು ಅದಕ್ಕೂ ಎಸ್ತಾಳಲ್ಲ. ಹಾ ಅದ್ ಫೋನ್ನಾಗ ಮಾತಾಡ್ತಿರ್ತಾಳ, ಅದೇ ಯಾವಂತಾಗ ಮಾತಾಡ್ತಿರ್ತಾಳೋ ಏನ್ ಕತಿಯೋ. ಆ ಇನ್ನೊಬ್ಬ ಯಾವನಾನ ಸ್ಯಾನೆ ದುಡ್ಡಿರನ್ ಇವನ್ಗೆ ನನ್ನ ಸಿಕ್ರ ಅಂದ್ರೆ ಅವಳು ಹಂಗೆ ಮಾಡ್ತಾಳೆ, ಇವನಿಗೆ ಕೈ ಕೊಟ್ಟು ಅದೇ ಓಡೋಗ್ತಾಳೆ ಅಷ್ಟೇ. ಇದು ಮೊಬೈಲ್ ನೋಡಿರ್ಲಿಲ್ಲ ನೀವು? ಬೆಂಗಳೂರ್ದು ಯಾವ್ದೋ ಹುಡುಗಿ ಅಂತ, ಇನ್ನು ಸಣ್ಣದು ಅದು, ಇಪ್ಪತ್ತು ವರ್ಷನೋ ಇಪ್ಪತ್ತೆರಡು ವರ್ಷದಂತ. ಆಲೆ ಆಲೆ ಅವ ಅಜ್ಜ ಇದ್ದಂಗಿದೆ ನಯ್ಯಪ್ಪ, ನಲ್ವತ್ತೈದು ವರ್ಷನೋ ಐವತ್ತು ವರ್ಷ ಅಂತೆ. ಆಲೆ ತಾತ ಅಂತಾನು. ದುಡ್ಡು ನೋಡಿ ಆ ಅಜ್ಜನ್ ಮದ್ವೆ ಆಗಳ ಅವಳು. ಹ್ಞೂ ಕಣೆ, ನಾವು ನೋಡ್ತಿದ್ವಿ, ನಮ್ಮ ಹುಡುಗರು ಹಾಕೊಡ್ತಿದ್ವಿ, ಇದು ಯಾವ್ದೋ ಈ ಪಿಳ್ಳೆ ಸಣ್ಣ ಹುಡುಗಿದಂಗೈತೆ, ಇದು ಯಾವ್ದೋ ತಾತನ್ ಮದ್ವೆ ಆಗ್ಯಾಳೆ ಅಂತಾನ, ದುಡ್ಡು ನೋಡಿ ಬಿದ್ದವಳೆ ಅಂತ ಬೈಕ್ ಎಂತಿದ್ವು ನಮ್ಮ ಹುಡುಗರು. ಹ್ಞೂ, ಟಿವಿಗೆಲ್ಲ ಬಂದಿದ್ಲ ಅವಳು. ಟಿವಿಯರೆಲ್ಲ ಹೋಗಿ ಕೇಳಿದ್ಕೆ, ನಾವು ಪ್ರೀತಿಯಿಂದ ಮದ್ವೆ ಆಗಿದ್ದೀನಿ, ಅವ್ರ ದುಡ್ಡು ನೋಡಿ ನಾನು ಬಿದ್ದಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಿತ್ತ ಪಿಳ್ಳೆ. ಆಮೇಲೆ ಎಲ್ಲ ಅದು ಇದು ಫೇಸ್ಬುಕ್ನಾಗೆ ಅದ್ರಾಗಿದ್ರಾಗ ಡ್ಯಾನ್ಸು ಪಾನ್ಸು ಮಾಡೋದು, ಚಡ್ಡಿ ಹಾಕೊಂಡು ಅಂಥವೆಲ್ಲ ಶೋಕಿ ಮಾಡ್ತೈತ ಪಿಳ್ಳೆ ಇವಾಗ.
ಏ ಇವಾಗ ನಾವು ಎಲ್ಲಿ ಪ್ರೀತಿ ಗೀತಿ ಅಂತದು ನಡೆಯಲ್ಲ. ಹ್ಮ್, ದುಡ್ಡಿನ ಮುಂದೆ ಎಲ್ಲ ಸೊನ್ನೆ. ಮತ್ತೆ ಮದ್ವೆಗೆ ಇನ್ನೇನು ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ಸಿದ್ರೇನು? ಯಾತತ್ ಮಾಡ್ಸಿದ್ರು? ದೊಡ್ಡ ಶ್ರೀಮಂತರ ಅಂದ್ಮೇಲೆ ಮಾಡ್ಸೇ ಇರ್ತಾರೆ ಚೆನ್ನಾಕೆ.
ಮಸ್ತಾಗಿ ಮಾಡ್ಸಿದ್ರಮ್ಮ. ಏ ಹೋಗತ್ತ ಒಂದ್ ನಾಲ್ಕೈದು ಥರ ಸ್ವೀಟು, ಐಸ್ ಕ್ರೀಮು, ಬೀಡ ಮಸ್ತಾಗಿ ಮಾಡ್ಸಿದ್ರ ಹಂಗೇನೆ. ಅಧ್ವಾನ ಊಟ ಹಂಗೇನೆ. ಎಲ್ಲ ಒಂದಿಟ್ಟು ತಿಂತವೆ, ಹಂಗೆ ಬಿಡ್ತವೆ ಎಲೆಯಾಗೇನೆ ಹೋಗತ್ತ. ಆ ಎಲೆಯಾಗೆ ವೇಸ್ಟ್ ಮಾಡೋದ್ಕೇನೆ ನಮ್ಮಂತ ಹಳ್ಳಿ ಜನ ಯಾರನ್ನ ಒಬ್ರದ್ ಮದ್ವೆ ಮಾಡಿಸ್ಬೋದು. ಆಟೊಂದು ವೇಸ್ಟ್ ಆಗಿತ್ತು ಪಾಪ. ಥು.
ಶ್ರೀಮಂತರ ಮದ್ವೆಗೆಲ್ಲ ಅಷ್ಟೇ ಕಣೆ, ಸುಮ್ಮನೆ ಒಟ್ಟು ಮಾಡಿಸ್ತವೆ, ಅದೇ ಅಧ್ವಾನ ಮಾಡ್ತಾವ ಅಷ್ಟೇನೆ. ಹ್ಮ್, ನಮ್ಮ ಹಳ್ಳಿ ಜನ ಆದ್ರೆ ಅತ್ತ ತಿಂಬ ಒಟ್ಟು ಮಾಡಿಸ್ತಾರೆ, ಏನು ಅಂತ ತಿಂದಿಲ್ಲದಂತದ ಯಾತು ಮಾಡ್ಸಕ್ ಹೋಗಲ್ಲ. ಹಾ, ಒಂದೆರಡು ಥರದ ಯಾತನ ಮೈಸೂರು ಪಾಕ, ಬೂಂದಿ, ಖಾರ, ಹಪ್ಳ, ಸೊಂಡಿಗೆ, ಪಾಯಸ ಅದನ್ನ ಮಾಡಿ ಸುಮ್ಮನೆ ಹಾಕ್ತಾರೆ. ಹಾ.
ಮದ್ವೆ ಚೌಟ್ರಿಗೆನೆ ಎರಡು ಲಕ್ಷ ಅಂತ ಕಣಕ್ಕ ಬಾಡಿಗೆ ಎರಡ್ ದಿವ್ಸಕ್ಕೆ. ಅಯ್ಯೋ ಅಯ್ಯೋ ಅಯ್ಯಪ್ಪ, ಹೂವಿನ ಅಲಂಕಾರ ನೋಡ್ಬೇಕಾಯ್ತಾ ಮದ್ವೆಗೆ. ಅದೇನ್ ಹೇಳ್ತೀಯ, ಲೈಟಿಂಗ್ಸ್ ಏನ್ ಹೇಳ್ತೀಯ ರಾತ್ರಿ ಹೊತ್ನಾಗ. ಅಯ್ಯೋ ರಾಮ, ನೋಡಿರಂಗೆ ಬಾಯಿ ಮ್ಯಾಗ ಬೆಳ್ಳಿಕ್ಕೆ ಬೇಕಾಯ್ತು, ಹಂಗಿತ್ತು ಮದ್ವೆ ಮನೆ. ಅಡಿಗೆ ಏನ್ ಮಾಡಿದ್ಯಾಕ ಇವಾಗ?
ಏ ಸಾರಿಗೆ ಆತು ತರಕಾರಿ ಇರ್ಲಿಲ್ಲಮ್ಮ, ಅದಕ್ಕೆ ಒಂದ್ ದಿವಸ ಹುಳಿಕಾಳು ಹುರ್ದು ಹುರ್ದುಳಿಕಾಳು ಹುಳಿ ಮಾಡಿದ್ದೆ. ಎಂತ ಚೆನ್ನಾಗಿತ್ತು ಕಣೆ ಹುರ್ದುಳಿಕಾಳು ಹುಳಿ. ನಮ್ಮ ಅಯ್ಯಪ್ಪಂತೂ ಎರಡು ಸೆಣ್ ಮುದ್ದೆ ಉಂಟು, ಅನ್ನನೇ ಎಕ್ಕಿಸ್ಕೊಂಬ್ಲಿಲ್ಲ, ಬರೇ ಮುದ್ದೆ ಉಂಡೋತು, ಸಾರು ಚೆನ್ನಾಗೈತೆ ಅಂತಾನ.
ಸರಿ ಕಣಕ್, ನಾನು ಬರ್ತೀನಿ. ಏಟ ತತ್ ಬಂದು ಆಮೇಲೆ ನಮ್ಮ ಅಪ್ಪ ಹುಡ್ಕಾಡುತ್ತೇನ, ಹೋಗ್ತೀನಿ ಮಂತಕ್ಕೆ.
ಏ ಇರೇ, ಈಟತ್ತು ಕುಕೊಂಡಿದ್ದೆ, ಒಂದಿಟ್ಟು ಕಾಪಿ ಇಕ್ತೀನಿ. ರತ್ನಮ್ನ ಬಂದಿದ್ದಾಳೆ ಅಪರೂಪಕ್ಕೆ, ಒಂದಿಟ್ಟು ಕಾಪಿ ಕುಡ್ದೋಗಿರಂತೀರು. ಆಗ ಈಗ ಅಂಬತ್ತಿಗೆ ಅದೇನ್ ಮಾಡ್ಲುತ್ ಕಣೆ ಕಾಪಿ, ಈಗ ಸೋಸ್ಕೆ ಬರ್ತೀನಿ, ಇಲ್ಲೇ ಕುಕೊಂಡಿರ್ರಿ ಮಾತಾಡ್ಕೊಂಡು ಇಬ್ರು.
ಓಕೆ ಫ್ರೆಂಡ್ಸ್, ನಾವು ಕಾಫಿ ಕುಡ್ದು ಹೋಗ್ತೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ thank you so much. Tata, bye bye.